bjp ಬಿಟ್ಟು ಹೊಸ ಪಕ್ಷ ಸ್ಥಾಪನೆ ಮಾಡ್ತಾರಾ yatnal? ಹೊಸ ಪಕ್ಷ ಸ್ಥಾಪನೆ ಬಗ್ಗೆ yatnal ಸ್ಟೇಟ್ಮೆಂಟ್ ನೀಡಿದ್ದಾರೆ. ನಾನು ಎಂದಿಗೂ ಹೊಸ ಪಕ್ಷ ಕಟ್ಟೋ ಮೂರ್ಖತನ ಮಾಡಲ್ಲ. ಹೊಸ ಪಕ್ಷ ಕಟ್ಟುವಷ್ಟು ಮೂರ್ಖರೂ ಅಲ್ಲ, ದಡ್ಡರೂ ಅಲ್ಲ. ನನಗೆ ಯಾವುದೇ ಪ್ರಾದೇಶಿಕ ಪಕ್ಷ ಕಟ್ಟುವ ಯೋಚನೆ ಇಲ್ಲ. ವಂಶ ಪರಂಪರೆಯಿಂದ bjp ಪಕ್ಷ ಮುಕ್ತ ಆಗಬೇಕು. high command ಮುಂದೆ ವೈಯಕ್ತಿಕ ಬೇಡಿಕೆಯನ್ನು ಇಟ್ಟಿಲ್ಲ. ಯಾರು ಪಕ್ಷ ಕಟ್ಟಿ ಸೋತು ಸುಣ್ಣವಾದವರ ಬಗ್ಗೆ ಚರ್ಚೆಯಾಗಬೇಕು. ನಮ್ಮಂಥ ದೇಶಭಕ್ತರ ಬಗ್ಗೆ ಇಷ್ಟೆಲ್ಲ ಚರ್ಚೆಯಾಗಬೇಕಿಲ್ಲ. ನಮಗೆ ಇರೋದು ಒಂದೇ ಆಶಾಕಿರಣ, ಅದು bjp ಮಾತ್ರ. ದೆಹಲಿಯಲ್ಲಿ bjp ಶಾಸಕ yatnal ಹೇಳಿಕೆ ನೀಡಿದ್ದಾರೆ. bjp ಬಿಟ್ಟು ಹೊಸ ಪಕ್ಷ ಸ್ಥಾಪನೆ ಮಾಡ್ತಾರಾ yatnal ಅನ್ನೋ ಪ್ರಶ್ನೆ ಹುಟ್ಟು ಹಾಕಿತ್ತು. ಹೊಸ ಪಕ್ಷ ಸ್ಥಾಪನೆ ಬಗ್ಗೆ yatnal ಸ್ಟೇಟ್ಮೆಂಟ್ ನೀಡಿದ್ದಾರೆ. ಈಗ ನಾನು ಎಂದಿಗೂ ಹೊಸ ಪಕ್ಷ ಕಟ್ಟೋ ಮೂರ್ಖತನ ಮಾಡಲ್ಲ ಎಂದಿದ್ದಾರೆ. ಹೊಸ ಪಕ್ಷ ಕಟ್ಟುವಷ್ಟು ಮೂರ್ಖರು ಅಲ್ಲ, ದಡ್ಡರೂ ಅಲ್ಲ ಅಂದಿದ್ದಾರೆ. ನನಗೆ ಯಾವುದೇ ಪ್ರಾದೇಶಿಕ ಪಕ್ಷ ಕಟ್ಟುವ ಯೋಚನೆ ಇಲ್ಲ. ವಂಶ ಪರಂಪರೆಯಿಂದ bjp ಪಕ್ಷ ಮುಕ್ತ ಆಗಬೇಕು. high command ಮುಂದೆ ವೈಯಕ್ತಿಕ ಬೇಡಿಕೆ ಏನು ಇಟ್ಟಿಲ್ಲ. ಯಾರು ಪಕ್ಷ ಕಟ್ಟಿ ಸೋತು ಸುಣ್ಣವಾದವರ ಬಗ್ಗೆ ಚರ್ಚೆಯಾಗಬೇಕು. ನಮ್ಮಂಥ ದೇಶಭಕ್ತರ ಬಗ್ಗೆ ಇಷ್ಟೆಲ್ಲ ಚರ್ಚೆಯಾಗಬೇಕಿಲ್ಲ. ನಮಗೆ ಇರೋದು ಒಂದೇ ಆಶಾಕಿರಣ, ಅದು bjp ಮಾತ್ರ ಎಂದಿದ್ದಾರೆ. ದೆಹಲಿಯಲ್ಲಿ bjp ಶಾಸಕ yatnal bjp ಪರ ಬ್ಯಾಟ್ ಬೀಸಿದ್ದಾರೆ. ನಮಗೆ ಇರೋದು ಒಂದೇ ಆಶಾಕಿರಣ ಎಂದಿದ್ದಾರೆ. ಯಾರು ಪಕ್ಷ ಕಟ್ಟಿ ಸೋತು ಸುಣ್ಣವಾದವರ ಬಗ್ಗೆ ಚರ್ಚೆಯಾಗಬೇಕು, ನಮ್ಮಂಥ ದೇಶಭಕ್ತರ ಬಗ್ಗೆ ಇಷ್ಟೆಲ್ಲ ಚರ್ಚೆ ಆಗಬೇಕಿಲ್ಲ ಎಂದಿದ್ದಾರೆ. ಇನ್ನು ಕರ್ನಾಟಕ bjp ಯಾವತ್ತೂ high command ಗೆ ಬಿಸಿ ತುಪ್ಪ, ರಾಜ್ಯ ನಾಯಕರಿಗೆ ಮೊಸರಿನಲ್ಲಿ ಕಲ್ಲು. ದೇಶದ ಇತರ ರಾಜ್ಯದ bjp ಘಟಕಗಳು ಒಂದು ಗೆರೆ ದಾಟಿದ್ರೂ high command ಮೂಗುದಾರ ಹಾಕಿ ನಿಲ್ಲಿಸುತ್ತದೆ. ಆದರೆ ಕರ್ನಾಟಕ bjp ಹಾಗಲ್ಲ. high command ಎಷ್ಟೇ ಗಟ್ಟಿಯಾಗಿದ್ರೂ ರಾಜ್ಯ bjp ನಾಯಕರನ್ನ ಹಿಡಿದಿಡುವುದು ಕಷ್ಟ. ಕಳೆದ ಹಲವು ವರ್ಷಗಳಿಂದ ರಾಜ್ಯ bjpಯಲ್ಲಿ ಬಂಡಾಯ, ಬಡಿದಾಟ, ಪಕ್ಷ ಬಿಟ್ಟು ಹೊಸ ಪಕ್ಷ ಕಟ್ಟುವುದು ಸೇರಿದಂತೆ ಹಲವು ಚಟುವಟಿಕೆಗಳು ನಡೆದಿವೆ. ಪ್ರತಿ ಬಾರಿ high command ಮೂಕ ಪ್ರೇಕ್ಷಕರಾಗಿದೆ. ಇದೀಗ basangouda patil yatnal ಹಾಗೂ ತಂಡ ಸಿಡಿದೆದ್ದಿದೆ. ರಾಜ್ಯದ ನಾಯಕರು ಜಿದ್ದಾಜಿದ್ದಿಗೆ ಬಿದ್ದಿದ್ದಾರೆ. ಎರಡು ಬಣಗಳು ಬಡಿದಾಡುತ್ತಿವೆ. ಬಣದಲ್ಲಿ ಗುರುತಿಸಿಕೊಳ್ಳದ ನಾಯಕರು high command ನಿಂದ ಹೆಚ್ಚುವರಿ ಜವಾಬ್ದಾರಿ ಸೂಚನೆ ಬರಲಿ ಎಂದು ಕಾಯುತ್ತಿದ್ದಾರೆ. ಇತ್ತ high command ನಮ್ಮದೇ ಸಾವಿರ ತಲೆನೋವು. ಇದರ ನಡುವೆ ಅಧಿಕಾರನೂ ಇಲ್ಲ, ಉಪಚುನಾವಣೆಯಲ್ಲಿ ಗೆಲುವೂ ಇಲ್ಲ, ಕರ್ನಾಟಕದ ಬಂಡಾಯಕ್ಕೆ ತಲೆ ಹಾಕಲು ಮನಸ್ಸು ಮಾಡುತ್ತಿಲ್ಲ. ಇದರ ನಡುವೆ yatnalಗೆ ನೋಟಿಸ್ ಬಂದಿದೆ. ಈಗ yatnal ಹೊಸ ಪಕ್ಷ ಕಟ್ಟಲು ಮುಂದಾಗಿದ್ದಾರಾ ಅನ್ನೋ ತಲೆನೋವು ಕಾಡ್ತಾ ಇದೆ. ಆ bjp ಬಿಟ್ಟು ಹೊಸ ಪಕ್ಷ ಸ್ಥಾಪನೆ ಮಾಡ್ತಾರಾ yatnal ಅನ್ನೋ ಭಯ ಕಾಡ್ತಾ ಇದೆ high command ಗೆ. ಹೊಸ ಪಕ್ಷ ಸ್ಥಾಪನೆ ಬಗ್ಗೆ yatnal ಸ್ಟೇಟ್ಮೆಂಟ್ ನೀಡಿದ್ದಾರೆ. ನಾನು ಎಂದಿಗೂ ಹೊಸ ಪಕ್ಷ ಕಟ್ಟೋ ಮೂರ್ಖತನ ಮಾಡಲ್ಲ ಎಂದಿದ್ದಾರೆ. ದೆಹಲಿಯಲ್ಲಿ ಹೊಸ ಪಕ್ಷ ಕಟ್ಟುವಷ್ಟು ಮೂರ್ಖರೂ ಅಲ್ಲ, ದಡ್ಡರೂ ಅಲ್ಲ ಎಂದಿದ್ದಾರೆ. ನನಗೆ ಯಾವುದೇ ಪ್ರಾದೇಶಿಕ ಪಕ್ಷ ಕಟ್ಟುವ ಯೋಚನೆ ಇಲ್ಲ.
ವಂಶ ಪರಂಪರೆಯಿಂದ bjp ಪಕ್ಷ ಮುಕ್ತ ಆಗಬೇಕು. high command ಮುಂದೆ ವೈಯಕ್ತಿಕ ಬೇಡಿಕೆಯನ್ನೂ ಇಟ್ಟಿಲ್ಲ. ಯಾರೂ ಪಕ್ಷ ಕಟ್ಟಿ ಸೋತು ಸುಣ್ಣವಾದವರ ಬಗ್ಗೆ ಚರ್ಚೆಯಾಗಬೇಕು. ನಮ್ಮಂಥ ದೇಶಭಕ್ತರ ಬಗ್ಗೆ ಇಷ್ಟೆಲ್ಲ ಚರ್ಚೆಯಾಗಬೇಕಿಲ್ಲ. ನಮಗೆ ಇರೋದು ಒಂದೇ ಪಕ್ಷ, ಒಂದೇ ಆಶಾಕಿರಣ, ಅದು bjp ಮಾತ್ರ ಎಂದಿದ್ದಾರೆ. ದೆಹಲಿಯಲ್ಲಿ bjp ಶಾಸಕ yatnal ಹೇಳಿಕೆ ನೀಡಿದ್ದಾರೆ.
ನಮ್ಮ ವೈಯಕ್ತಿಕ ಬೇಡಿಕೆ ಏನಿಲ್ಲ. ನಮ್ಮ ಬೇಡಿಕೆ ಪಕ್ಷ ಈ ವಂಶ ಪಾರಂಪರ್ಯ ಭ್ರಷ್ಟಾಚಾರ ಏನಿದೆ ಇದರಿಂದ ಮುಕ್ತ ಆಗ್ಬೇಕು ಅನ್ನೋದು ನಮ್ಮ ಬೇಡಿಕೆ.
ಇದರ ಅರ್ಥ ಇದರ ಅರ್ಥ ಬದಲಾವಣೆ ಮಾಡಬೇಕು ಅಂತ
ನಮ್ಮ ಬೇಡಿಕೆ ಇಟ್ಟಿವಿ. ಅವರು ಎಲ್ಲ ಸಮಗ್ರವಾಗಿ ಚರ್ಚೆ ಮಾಡಿ ಚಿಂತನೆ ಮಾಡಿ ಕಾರ್ಯಕರ್ತರ ಭಾವನೆಗಳನ್ನು ತಿಳ್ಕೊಂಡು ಅವರು ನಿರ್ಣಯ ಮಾಡಬೇಕು ಅಷ್ಟೇ.
ಒಂದೊಮ್ಮೆ ಇದಕ್ಕಿಂತ ಇಲ್ಲಿ ಏನು ನೀವು ಬಂದ್ರಿ, ಇಷ್ಟೆಲ್ಲ ಹೋರಾಟ ಮಾಡಿದ್ರಿ, ಶಿಸ್ತು ಸಮಿತಿ ಮುಂದೆ ಬಂದ್ರಿ, ಶೋಕಾಸ್ ನೋಟಿಸ್ ಆಯ್ತು, ಎಲ್ಲ ಆಯ್ತು, ಇದೆಲ್ಲ ಆದ್ಮೇಲೂ ಕೂಡ ಏನು ಆಗಿಲ್ಲ ಅನ್ನ ಅಂದ್ರೆ yatnal ಅವರ ಮುಂದಿನ ನಡೆ
ಆಗಿಲ್ಲ ಅನ್ನೋಂಥದಕ್ಕೆ ಅವಾಗನೇ ಉತ್ತರ ಕೊಡ್ಬೇಕಲ್ಲ. ಈಗ ಹೆಂಗೆ ಸುಮ್ ಸುಮ್ಮನೆ ಹೇಳೋದಲ್ಲ? ಹ್ಮ್ ಆಗಿಲ್ಲ ಅಂದ್ರೆ ಹಂಗೆ ಒಬ್ರು ಯಾರೋ ಪತ್ರಕರ್ತರು ಕೇಳಿದ್ರ, ಏನ್ರಿ ನೀವೆಲ್ಲ ಗಟ್ಟಿಯಾಗಿ bjp ಬಿಟ್ಟು ಹೊಸ ಪಕ್ಷ ಅಂತ ಮೂರ್ಖತನದ ಮೇಲೆ ನಾವು ಹೋಗೋದಿಲ್ಲ. ಅಷ್ಟು ಮೂರ್ಖರು ಅಲ್ಲ, ದಡ್ಡರು. ನಾವೆಲ್ಲ ರಾಷ್ಟ್ರೀಯ ವಿಚಾರ ಇದ್ದವು. ನಾವು ಪ್ರಾದೇಶಿಕ ಪಕ್ಷವನ್ನು ಮಾಡುವಂತೂ ನಮ್ದಿನ್ನೂ ಆ ಇದರಲ್ಲಿಲ್ಲ. ನಾವು ರಾಷ್ಟ್ರ ಪರವಾಗಿ ನಿಲ್ಲುವವರು, ಹಿಂದುತ್ವ ಪರವಾಗಿ ನಿಲ್ಲುವವರು. ನಮ್ಗಿರುವುದೇ ಒಂದೇ ಒಂದು bjp, ಒಂದೇ ಆಶಾಕಿರಣ ಇವತ್ತು ರಾಜಕೀಯ. ಅದರ ವಿರುದ್ಧ ನಾವು ಎಂದೂ ಕೆಲಸ ಮಾಡೋದಿಲ್ಲ. ಯಾರು ಪಕ್ಷಕ್ಕೆ ದ್ರೋಹ ಮಾಡಿ ಬೇರೆ ಪಕ್ಷ ಕಟ್ಟಿ ಅದೆಲ್ಲ ಸೋತು ಸುಣ್ಣಾಗಿ ಕೈಕಾಲು ಹಿಡಿದು ಮತ್ತೆ ಬಂದವ್ರ ಬಗ್ಗೆ ಚರ್ಚೆ ಆಗಬೇಕು ವಿನಃ ನಮ್ಮಂಥ ದೇಶಭಕ್ತರ ಬಗ್ಗೆ ಚರ್ಚೆ ಆಗೋದು ಅವಶ್ಯಕತೆ ಇಲ್ಲ.